ಗದಗಿನ ಕೇಸ್
ಅದೇ ಗದಗದಲ್ಲಿ ಒಂದು ಏನೋ ಹೇಳಿಕೆ ಕೊಟ್ಟಿನ ಅಂತೇಳಿ ಅಲ್ಲಿ ಚುನಾವಣೆ ಎಲೆ ಅದಕ್ಕೆ ಏನು ಆಯೋಗದವರು ಒಂದು ಕೇಸನ್ನು ಪ್ರಕರಣ ಮಾಡಿದ್ರು, ಪ್ರ- ಏನು ದಾಖಲೆ ಮಾಡಿದ್ರು. ಅಂದ್ರೆ ಒಂದು ಪ್ರಚೋದನೆಕಾರಿಯಾಗಿ ಬಾ ಮಾತಾಡ್ಯಾರ್ತೇಳಿ. ಅದಕ್ಕೆ ನಾವು ಹೈಕೋರ್ಟಿಗೆ ಹೋಗಿದ್ವಿ. ಹೈಕೋರ್ಟ್ ನಿನ್ನೆ ಉಚ್ಚ ನ್ಯಾಯಾಲಯ ನಮಗೆ ಒಂದು ರೀತಿ ಸ್ಟೇ ಕೊಟ್ಟು ಒಂದು ಒಳ್ಳೆಯ ಬಿಗ್ ರಿಲೀಫನ್ನು ಕೊಟ್ಟಿದ್ದಾರೆ.
ಈಗ ರಾಮ ಮಂದಿರ ವಿಚಾರವಾಗಿ ಪರ ವಿರೋಧ ಹೇಳಿಕೆಗಳು ಮತ್ತಷ್ಟು ಜೋರಾಗಿ ನಡೀತಾ ಇದಾವೆ. ಕಾಂಗ್ರೆಸ್ ಏನ್ ಆರೋಪ ಮಾಡ್ತಾ ಇದೆ ಅಂದ್ರೆ, ರಾಮ ಮಂದಿರ ಕುರಿತು ನಾವು ಭಾಗಿಯಾಗಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಇದು ಪರ ವಿರೋಧಕ್ಕೆ ಮತ್ತೆ ಕಾರಣ ಆಗ್ತಾ ಇದೆ.
ನೋಡಿ, ನಮ್ಮ ದೇಶದಲ್ಲಿ ಮಹಾಭಾರತದಲ್ಲಿ ಪಾಂಡವರು ಕೌರವರು ಇದ್ದರು, ರಾಮಾಯಣದಲ್ಲಿ ರಾವಣ ಇದ್ದ. ಹಂಗೆ ಕಾಂಗ್ರೆಸ್ಸು ಕೌರವರ ಪಾತ್ರವನ್ನ, ರಾವಣನ ಪಾತ್ರವನ್ನು ವಹಿಸ್ತಾ ಇದೆ.
ಅದೇ ನೀವು ಟ್ವೀಟ್ ಮಾಡಿದಿರಿ, ದುಷ್ಟ ಶಕ್ತಿ ದುಷ್ಟ ಶಕ್ತಿಗಳು ಬರದೇ ಇದ್ರೆ ಒಳ್ಳೇದಂತ ಟ್ವೀಟ್ ಮಾಡಿದಿರಿ.
ಆ ಹಾ ಹನುಮಂತನ ಒಂದು ಎಲ್ಲಿ ನೆನೀತಾರೆ, ದುಷ್ಟಶಕ್ತಿಗಳು, ಪಿಶಾಚಿಗಳು, ನೀಚರು ಹನುಮಂತನ ಹನುಮಾನ್ ಚಾಲೀಸದಿಂದ ಎಲ್ಲಾನು ನಾಶ ಆಗಿ ಹೋಗ್ತಾರೆ, ಓಡಿ ಹೋಗ್ತಾರೆ.
ಸರ್, ರಾಮಚಂದ್ರ ಏನು ಅಯೋಧ್ಯೆಗೆ ಇದೆಯಲ್ಲ, ಶಂಕರಾಚಾರ್ಯ ಮಠದಿಂದ ನಾವು ಹೋಗಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀವಿ.
ನೋಡಿ, ಅವ್ರವ್ರಿಗೆ ಬಿಟ್ಟಿದ್ದು. ಆದ್ರೆ ಒಂದು ತಿಳ್ಕೋಬೇಕು, ಈ ಒಂದು ಭಾರತದ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ಅಯೋಧ್ಯ ರಾಮ ಮಂದಿರದ ಪ್ರತಿಷ್ಠಾಪನೆ, ರಾಮ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆ ಆದ ನಂತರ ಭಾರತದಲ್ಲಿ ಹೊಸ ಹಿಂದೂ ಯುಗ ಪ್ರಾರಂಭ ಆಗುತ್ತದೆ. ಅದು ಕೇವಲ ಭಾರತದಲ್ಲ, ವಿಶ್ವದಲ್ಲೇ ಇವತ್ತು ಹಿಂದೂ ಯುಗ ಪ್ರಾರಂಭ ಆಗ್ತದೆ. ಹಿಂದೂ ಧರ್ಮ ನಾಶ ಆಗ್ತೈತೆ ಅನ್ನುವಂಥವ್ರಿಗೆ ರಾಮ ಜನ್ಮಭೂಮಿಯ ಮೂಲಕ ಜಗತ್ತಿಗೆ ಮತ್ತೊಮ್ಮೆ ಹಿಂದುತ್ವ, ಸನಾತನ ಧರ್ಮ ಮತ್ತೊಮ್ಮೆ ಜಗತ್ತನ್ನ ಪಸರಿಸ್ತದ. ಉಳಿದ ಎಲ್ಲ ಧರ್ಮದವರು ವಾಪಸ್ ಮೂಲ ಸನಾತನ ಧರ್ಮಕ್ಕೆ ಬರ್ತಾರೆ, ಜಗತ್ತೇ ಹಿಂದೂ ಧರ್ಮ ಆಗ್ತದೆ.
ಈಗ ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಈಗ ಉದ್ಘಾಟನೆಗೆ ಹೋಗಲ್ಲ, ನಂತರ ನಾವು ಅಯೋಧ್ಯೆಗೆ ಹೋಗ್ತೀವಿ.
ಹೋಗಲಿ, ಆವಾಗ ಟೈಮ್ ಸಿಕ್ಕಾಗ ಹೋಗಲಿ ಸಿದ್ದರಾಮಯ್ಯನವರು, ಒಟ್ಟಾರೆ ಹೋಗ್ತಾರಲ್ಲ. ನೋಡಿ, ಒಬ್ರಿಗೂ ಕಾಂಗ್ರೆಸ್ನವ್ರ ಧೈರ್ಯ ಇಲ್ಲ. ನಾ ಏನಾರ ಕಾಂಗ್ರೆಸ್ನಾಗ ಇದ್ದೆ ಅಂದ್ರೆ ಅದನ್ನು ಧಿಕ್ಕರಿಸ್ತಿದ್ದೆ ಹೈಕಮಾಂಡ್. ನಾವು ಹೋಗ್ತಿದ್ದೆ ಅಯೋಧ್ಯೆಗೆ. ಅಯೋಧ್ಯೆ ರಾಮ ಮಂದಿರ, ಕಾಶಿ ವಿಶ್ವನಾಥ, ಮಥುರಾ ಕೃಷ್ಣ, ಇವೆಲ್ಲ ನಮ್ಮ ದೇಶ ದೇಶದ ನಮ್ಮ ಧರ್ಮದ ಸನಾತನ ಧರ್ಮದ ಮು ಏನು ನಮ್ಮ ಮಹಾಪುರುಷರು. ಅವ್ರಿಗೆ ರಾಜಕೀಯಕ್ಕೆ ನಾವು ಎಂದೂ ನೋಡ್ರಿ, ಅದು ಬಿ ಜೆ ಪಿಯವ್ರು ಮಾಡ್ಯಾರೋ, ಆರ್ ಎಸ್ ಎಸ್ನವ್ರು ಮಾಡ್ಯಾರೋ, ವಿಶ್ವ ಹಿಂದೂ ಪರಿಷತ್ನವ್ರು ಮಾಡ್ಯಾರೋ ನೋಡಬಾರ್ದಾಗಿತ್ತು. ನೀವು ಆ ರಾಮನ ಭಕ್ತ ಆಗಿದ್ದು ಹೋಗ್ತಿದ್ರಿ, ನೀವು ಹೋಗೋದಿಲ್ಲ. ಯಾಕಂದ್ರೆ ನೀವು ಇಪ್ಪತ್ತೈದು ವಕೀಲರುಗಳನ್ನ ಕಪಿಲ್ ಸಿಬಲ್ ಹಿಡಿದು ಎಲ್ಲರೂ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಒಂದು ಕಾಲ್ಪನಿಕ, ರಾಮ ಹುಟ್ಟಿರಲೇ ಇಲ್ಲ, ರಾಮ ಅನ್ನುವಂಥ ಭೂಮಿ ಮ್ಯಾಗ ಇರಲಿಲ್ಲ ಅಂತ ಹೇಳಿದ್ರಿ. ಈಗ ರಾಮ ಅದಾನೆ, ನಾನೂ ರಾಮ ಭಕ್ತ, ನೀನೂ ರಾಮ ಭಕ್ತ, ಕಾಂಪಿಟೇಷನ್ ನಡೆದದು. ಯಾಕಂದರೆ ರಾಮ ಈ ದೇಶದ ನಮ್ಮ ಮೂಲ ಪುರುಷ ರಾಮನ ಬಿಟ್ಟು ಭಾರತ ಇಲ್ಲ, ಭಾರತ ಬಿಟ್ಟು ರಾಮ ಇಲ್ಲ.
ಅಲ್ಲ, ಈಗ ಜಿ ಪರಮೇಶ್ವರ್ ಹೇಳಿದ್ರು, ಹೈಕಮಾಂಡ್ ಹೇಳಿದ್ರೆ ಮುಂದೆ ಹೇಳಿದ್ರೆ ರಾಮ ಮಂದಿರಕ್ಕೆ ಹೋಗ್ತೀನಿ ಅಂತ.
ನಾ ಜಿ ಪರಮೇಶ್ವರ್ ಬಗ್ಗೆ ಗೌರವ ಇದೆ, ಒಬ್ಬ ಕರ್ನಾಟಕದ ಸುಸಂಸ್ಕೃತ ರಾಜಕಾರಣಿಗಳು. ನಾ ಅವರಿಂದ ಇಂಥದ್ದು ನಿರೀಕ್ಷೆ ಮಾಡೋದಿಲ್ಲ. ನಿಮ್ಗೆ ಧೈರ್ಯ ಇದ್ರೆ ಹೇಳಬೇಕು, ಇಲ್ಲ ರಾಮನ ನಾವು ದಿನಾನು ಅವರು ಕೆ ಎಚ್ ಮುನಿಯಪ್ಪ ಅವ್ರು ಹೇಳ್ಯಾರ, ನಾ ದಿನಾನು ರಾಮನಾಮವನ್ನು ಜಪನೆ ಮಾಡ್ತೀನಿ ಅಂತ ಹೇಳ್ಯಾರ, ಅನೇಕರು ಹೇಳ್ಯಾರ. ಆದರೆ ನಿಮ್ಮ ವೈಯಕ್ತಿಕ ಧರ್ಮ ಧಾರ್ಮಿಕ ಹಕ್ಕಿದೆ, ನೀವು ಹೋಗಬೇಕು. ನೀವು ನಿಮ್ಮ ಇಡೀ ಹಿಂದೂಗಳನ್ನು ನಿಮ್ಗೆ ಓಟ್ ಹಾಕ್ಯಾರ.
ಅಲ್ಲ, ಅದಕ್ಕೂ ಹೈಕಮಾಂಡ್ ಪರವಾನಗಿ ಕೊಡಬೇಕು ಅಂತ.
ಹಾಂ, ಎಂಥ ಮೂರ್ಖತನ ಇದು. ನಾಳೆ ನಾ ಸಾಯಬೇಕಾದ್ರೂ ಪ ಹೈಕಮಾಂಡ್ ಪರ್ಮಿಷನ್ ಬೇಡ ಬೇಡಬೇಕಾದ ಪರಿಸ್ಥಿತಿ. ಕಾಂಗ್ರೆಸ್ ಕಾಂಗ್ರೆಸ್ ಗುಲಾಮಗಿರಿಯ ಸಂಕೇತ ಅನ್ನೋದಕ್ಕೆ ಪರಮೇಶ್ವರ್ ಹೇಳಿಕೆನೇ ಕ ಒಂದು ಸ್ಪಷ್ಟವಾದಂಥ ಕಾಂಗ್ರೆಸ್ಸಿನ ಸಂದೇಶ.
Yes sir, yes sir, thank you.